ಖಾರ ಖಾರ ಒಂದು.
ಇನ್ನೇನಿಲ್ಲ ಬಿಡು, ಸಾಕು. ಐತೆ ಈಗ ಮನೆಗೆ ತಗೊಂಡೋಗಕ್ಕೆ ಅಂತ ಮಡಿಕೊಂಡವಳೆ ಚೀಲದಲ್ಲಿ.
ಜಸ್ಟ್ 3 ಅಷ್ಟೇ, ಜಾಸ್ತಿ ಏನಲ್ಲ. ಬಾ.
ನಾನು ನಿಮ್ಮವನು, ನಿಮ್ಮ ಮನೆಯವನು.
Hi guys, welcome back to my YouTube channel. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇವಾಗ ಮತ್ತೊಂದು ವ್ಲಾಗ್ ಇದ್ದೀನಿ, ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಏನೋ ತಾಬೇಕು ಅಂದ, ಅದಕ್ಕೆ ಶಾಪಿಂಗ್ ಬಂದಿದ್ದೀನಿ.
ಕಣ, ಬೈ ಒನ್ ಗೆಟ್ ಒನ್ ಅಂತ.
ಅವ್ನ ಮುಖ ತೋರಿಸ್ಬಾರ್ದಂತೆ, ಅದಕ್ಕೆ ಅವ್ನ ಮುಖ ತೋರಿಸ್ತಾ ಇಲ್ಲ.
ಅದರಲ್ಲಿ ಹೆವಿ ಖಾರ ಐತೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗದೆ. ಖಾರ ಅಂದ್ರೆ ಖಾರ, ಒಂದು 3 ಪೀಸ್ 4 ಪೀಸ್ ತಿನ್ಬೋದು ಅಷ್ಟೇ, ಇನ್ನು ತಿನ್ನೋಕ್ಕಾಗಲ್ಲ. ಇನ್ನು ಇದು ಎಲ್ಲ ಇದು ಚೆನ್ನಾಗಿದೆ ಕಾರ್ಗಳು ಅಂತ ಗೊತ್ತಾಯ್ತಲ್ಲ.
ತಗ, ಚೆನ್ನಾಗಿದ್ದಾರೆ. ಟೇಸ್ಟ್ ನೋಡಿಯಾ?
ಟೇಸ್ಟ್ ನೋಡೋದು ಚಂದ. ಆಮೇಲೆ ತಗೋ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ನಾನು ಅಲ್ಲಿ ಹೋದರೆ ಇದೆ.
ತಗೊಂಡ್ರೆ ತಾನೇ ಟೇಸ್ಟ್ ಗೊತ್ತಾಗೋದು.
ಎಷ್ಟಿದೆ? ಅರ್ಧ ಕೆಜಿ 800 ಗ್ರಾಮ್ ಅಲ್ವಾ? ಆ 1 ಕೆಜಿಗೆ 220 ರೂಪಾಯಿ ಹೇಳ್ತಾರೆ ಅಂಗಡೀಲಿ.
1 ಕೆಜಿ 200.
ಇದು 800 ಗ್ರಾಮ್, 200 ಗ್ರಾಮ್ ಕಡಿಮೆ, 135 ರೂಪಾಯಿ. ಅದು 1 ಕೆಜಿಗೆ 200 ರೂಪಾಯಿ ಹೇಳ್ತಾರಲ್ಲ.
ಚೆನ್ನಾಗಿ ಗಾರ್ಲಿಕ್ ಫ್ಲೇವರ್ ಹಾಕೋನೇನು, ಬೆಳ್ಳುಳ್ಳಿ ಫ್ಲೇವರ್ ತಗ. ಬೆಳ್ಳುಳ್ಳಿ ಫ್ಲೇವರ್ ಕಣ, ಪ್ಯಾಕೆಟ್ ಮೇಲೆ ಮಿಸ್ ಬೇಡ.
ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸುಮ್ಮನೆ ತಗೋ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ.
ತಗೊಳ್ಳ, ಚೆನ್ನಾಗಿದ್ರೆ ತಗ. ಇನ್ನೇನಿಲ್ಲ ಬಿಡು, ಸಾಕು. ನಿನ್ನೆ ಮುಖ ತೋರಿಸಿಲ್ಲ ಬಿಡು. ಅವ್ನು ರಿಟರ್ನ್ PG ಕಳಿಸಿ ನಾನು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಈ ಸ್ಟ್ಯಾಚು ಯಾರ್ದು ಗೊತ್ತಾ? ಗೊತ್ತಿದ್ದವ್ರು ಕಮೆಂಟ್ ಮಾಡಿ, ಹಾಗೆ ಎಲ್ಲೈತೆ ಅಂತ ಕೇಳಿ ಕಮೆಂಟ್ ಮಾಡಿ ನೋಡಿದ್ದವ್ರು. ಈಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ, ಮೆಜೆಸ್ಟಿಕ್ ಕೆಂಪೇಗೌಡ ರೈಲ್ವೆ ಸ್ಟೇಷನ್ನು. ಇವಾಗ ನಾವು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಇವಾಗ ನಾನು ತಿಪಟೂರು ರೈಲ್ವೆ ಸ್ಟೇಷನ್ಗೆ ಬಂದು ನಡ್ಕೊಂಡು ಹೋಗ್ತಾ ಇದ್ದೀನಿ. ತಿಪಟೂರು ರೈಲ್ವೆ ಸ್ಟೇಷನಲ್ಲಿ. ನಮ್ಮ ಗಣೇಶ ಜಾತ್ರೆ ಮುಗಿದ್ಮೇಲೆ ಯಾವ ಥರ ಇದೆ ರೋಡು. ಇವತ್ತು ragikuystidive, ರಾಗಿ ಕೊಯ್ಯೋ ಮಿಷಿನ್ ಬಂದೈತೆ, ragikuystidive.
ಮುಂಚೆ ಎಲ್ಲ ಕೈಯಲ್ಲಿ ಕುಯ್ದ್ಬಿಟ್ಟು ಕಣ ಮಾಡಿ ಫಸ್ಟು ಕಣದಲ್ಲಿ ತುಣಿಸ್ತಾ ಇದ್ರು. ಫಸ್ಟು ರೋಡ್ ಹೊಡಿತಿತ್ತು, ಆಮೇಲೆ ಟ್ಯಾಕ್ಟ್ರಿ ಬಂತು, ಈಗ ಮಿಷಿನ್ ಬಂದೈತೆ. ಇವಾಗೆಲ್ಲ ಅರ್ಧ ಹೊಲದಲ್ಲೇ ವೇಸ್ಟ್ ಆಗುತ್ತೆ ಗಾಯ್ಸ್. ಸಾರ ಮಿಷನ್ ವೇಸ್ಟ್ ಆಗುತ್ತೆ, ಆಮೇಲೆ ಮಿಕ್ಕಿದ ಮನೆ ತಗೊಂಡೋಗ್ತಾರೆ. ಕುಯ್ದಿದ್ದು ಈಗ ಕುಯ್ತಾ ಇದ್ದೀವಿ ಟ್ಯಾಕ್ಟ್ರು. ಮತ್ತೆ ತಿನ್ನೋಕೆ ರಾಗಿ ಹೊಟ್ಟೆ ಮನೆ ಅಷ್ಟೇ, ಅರ್ಧ ಹೊಲದಲ್ಲಿ ವೇಸ್ಟ್, ಇದು ವೇಸ್ಟ್. ಕುಯ್ದಿತ್ತಾವ ತಂದ್ಬಿಟ್ಟು ಈ ಥರ ಒಣ ಹಾಕ್ತಾನೆ ನಮ್ಮ ದಾನಿ ಧನು ಅವರು. ನೋಡಿ ಹೆಂಗೆ ಒಣಾಕ್ತಾನೆ.
ಹ್ಞೂ ಅದಕ್ಕೆ.
ನೋಡೋಣ ತಡಿ, ಇದೊಂಚೂರು ಮುಗಿಲ್ ಮಾಡ್ತೀನಿ ತಡಿ, ಸಂಜೆ ಮನೆ ತಕ ಹೋದಾಗ ಮಧ್ಯಾಹ್ನ.
ಮೆತ್ತಲ್ಲ, ತಣ್ಣಗೈತೆ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಇವತ್ತಿಂದ 2 ದಿನದ ಲಾಗ್ ಆಗಿರುತ್ತೆ. ಇವತ್ತು ನನ್ನ ತಂಗಿ ಅಡುಗೆ ಮಾಡ್ತಾಳೆ. ಬೆಳಗ್ಗೆ ಟಿಫನ್ನು ಈ ಮಾಡಿದೆ.
ಹೊಡಿತೀನಿ ಇದು.
ಬೆಂಗಳೂರಲ್ಲಿ ನನ್ನ ತಂಗಿ ಬಂದಾಳೆ ಇವತ್ತು ಅಡುಗೆ ಬೇಡ ಮಾರ್ದು.
ಮುಖ ತೋರಿಸ್ಬೇಡ ನೀನು. ಹೊಡೆದೆ.
ನಮ್ಮ ಹಳ್ಳಿ ಕಡೆ ಫ್ರೀಯಾಗಿ ಸಿಗೋ ಅಣ್ಣೆ ಸೊಪ್ಪು ಇದು. ಅಣ್ಣೆ ಸೊಪ್ಪು ತಂದು ಮಾಂಸ ಹೋಸ್ತೈತೆ. ನೋಡಿ ಗಾಯ್ಸ್, ಇವತ್ತ ನಾನು ತಂಗಿ ಇಬ್ರು ಎಳ್ನೀರು ಕುಡಿಯೋಕೆ ಅಂತ ಬಂದಿದ್ದೀವಿ. ಕುಡ್ದ ಐತೆ, ಈಗ ಮನೆಗೆ ತಗೊಂಡೋಗಕ್ಕೆ ಅಂತ ಮಡಿಕೊಂಡಾಳೆ ಚೀಲದಲ್ಲಿ.
ಜಸ್ಟ್ 3 ಅಷ್ಟೇ, ಜಾಸ್ತಿ ಏನಲ್ಲ. ಬಾ.
ಗಾಯ್ಸ್ ನೋಡಿ, ಇವತ್ತು ಹೊರಗಡೆ ಮಲಗ್ತಾ ಇದ್ದೀನಿ. ರಾಗಿ ಹೊರಗಡೆ ಇದೆ ಅಂತ ನೋಡಿ, ರಾಗಿ ಅಲ್ಲಿ ಗುಡ್ಡೆ ಹಾಕಿದ್ದೀವಿ ಒಣಗ್ಸೋಕ್ಕೆ ಅಂತ. ಹೊರಗಡೆ ಇದೆ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಗಡೆ ಪಡ್ಸಲಲ್ಲಿ ಮಲಗ್ತಾ ಇದ್ದೀವಿ. ಪಡ್ಸಲಲ್ಲಿ ಮಲಗ್ತಾ ಇದ್ದೀನಿ. Bye bye, good night, sweet dreams. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.